ಇದು ನಂದು.
ಅದೊಂದು ನಂದು. ಎಷ್ಟು ಚೆನ್ನಾಯ್ತಲ್ವ ಇದು. ಹಾಯ್ ಎಲ್ಲರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಹಾಸನಲ್ಲಿ ತುಂಬ ಮಳೆ ಹಿಡ್ದಿದೆ. ಎಲ್ಲ ಹಾಸನಲ್ಲಿ ಅಂತಲ್ಲ, ಎಲ್ಲ ಕಡೆಯೂ ಸುಮಾರು ಕಡೆ ಮಳೆ ಬರ್ತಾ ಇದೆ ಆಲ್ರೆಡಿ. ಹೂಗಳೆಲ್ಲ ಚೆನ್ನಾಗಿ ಅರಳಿದೆ ಮಾತ್ರ ಮನೆ ಹತ್ರ. ಮನೇಲಿ ಇವಾಗ ಬಿಸಿಬೇಳೆಭಾತ್ ಮಾಡ್ತಾ ಇದ್ದೆ ಬೆಳಗ್ಗೆ. ಇದು ನಾವು ಕ್ಯಾಂಟೀನ್ ಕೂಡ ರಜಾ ಮಾಡಿದ್ವಿ. ಈ ದಿನ ಹೇಗೆ ಹೋಗುತ್ತೆ ಆ ಒಂದು ವ್ಲಾಗ್ನ ಶೇರ್ ಮಾಡಿದ್ದೀನಿ ನೋಡಿ. ಮಳೆ ಸಾಕಾದ್ರೆ
ಮಳೆನೇ ಸ್ವಲ್ಪ ಬೇಕು.
ಸಾಕು.
ಬೇಕಾ?
ಹ್ಞೂ, ಇನ್ನೊಂದು ವಾರ
ಹೋಟ್ಲು
ಸಾ ಹಾ ಬೇಕು ಬೇಕು.
ಇನ್ನೊಂದು ವಾರ ಬಂದ್ರೆ ಇನ್ನೊಂದು ವಾರ ರಜೆ ಹಾಕ್ತಾರ ಅಂತ ಅಲ್ವಾ?
ಆ ನಂಗೆ ಬರ್ತಿದೆ.
ಹೋಟ್ಲು ರಜಾ ಮಾಡ್ಕೊಳ್ಳಂಗೆ ಮಳೆ ಬರ್ತೈತೆ.
ನಂಗಿನ್ನ ಮೂರು ದಿನ ಮೂರು ದಿನದಿಂದ ಮಳೆಗೆ ರಜಾ.
ಬಟ್ಟೆ ಒಣಾಕಿ ಒಣಾಕಿ. ದಾಸವಾಳ ನೋಡಿ ಇವತ್ತು ಎಷ್ಟೊಂದು ರೆಡಿ ಆಡವ
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನಾಲ್ಕು ದಾಸವಾಳ ಹೂವು
ಸಖತ್ ಬಿಟ್ಟವೆ ಇವತ್ತು.
ನಿನಗೆ ಹೇಳಿದ್ದು ಏನಂತ ಬೋರ್ಡ್ ಹೇಳು.
ಮುಖ ತಕ್ಕ ಅಂತ
ಹಾಂ, ಆ ಕೆಲಸ ಮಾಡೋದು
ಅವು ಹೇಳಿದ್ ಮಾಡೋದಾಯ್ದ್ರೆ ಯಾಕೆ
ಹಿಂಗಿರುವೆ.
ಹೋಗ ಮುಖ ತೊಳ್ಕ
ಎಷ್ಟು ಬೇಗ ಎದ್ದು ಒಂದು ಗಂಟೆ ಎಲ್ಲ ನೋಡಿ. ಸ್ಲಿಪ್ಪರಿ ಸ್ಲಿಪ್ಪರಿ ಪಾ.
ಹೋಗಿ ಹೋಗಿ ಬೇಗ ಬೇಗ ಜಾರ್ತೈತೆ ಕಣ್, ಹೋಗಲ್ಲೆಲ್ಲವ.
ಚಳಿಕಾಲದ ನಡೆಯಂಗೆ ಇಲ್ಲ ಇಲ್ಲೆಲ್ಲ.
ಹ್ಞೂ
ಈ ಪೋರ್ಷನ್ ಜಾಸ್ತಿ ಜಾಸ್ತಿ ಈ ಪೋರ್ಷನ್ ಇದು
ಹಂಗೇನೆ ಅದು ಮಳೆ ಬರ್ತೈತಲ್ಲ ಅದಕ್ಕೆ. ಆ ನಾಯಿ ಯಾಕೆ ಕರಿತಾವನೆ ಅಂತ ಕಾಣಲ್ಲ.
ಅವನು ಅದೇ ಅಲ್ವಾ?
ಇದೊಂದು ಫ್ಲವರಿಂದು ಗಿಡ ಬಿದ್ದೋದಂಗಾಗಿದೆ ನೋಡಿ. ಮಳೆ ಜಾಸ್ತಿ ಬಂದಿದೆಯಲ್ಲ, ಹಂಗಾಗಿ ಹಿಂಗೆ ಬಿದ್ದೋದಂಗೆ ಆದಂಗಾಗಿದೆ. ಅಂದರೆ ಮುರ್ಕೊಂಡಿಲ್ಲ, ಅದೇನೋ ಬಿದ್ದೋದಂಗಾಗಿದೆ ಅಷ್ಟೆ. ಎಷ್ಟು ಚೆನ್ನಾಯ್ತಲ್ವ ಇದು. ಹಂಗೆ ಇರು, ನಿಂಗೆ ಹೆಂಗೆ ಕಂಫರ್ಟಬಲ್ ಹಂಗೆ ಬಿದ್ದೋಗು. ಇರೋ ಲೋನ್ ತೀರ್ಸೋಕ್ಕೆ ಆಯ್ತೇ ಇಲ್ಲ ಸಾಲವ.
ಅಯ್ಯೋ, ನನಗೂ ನೆನ್ನೆ ಫೋನ್ ಮಾಡಿ ಬೇಡ ಕಣ.
ಪರ್ಸ್ನಲ್ ಲೋನ್ ಬೇರೆ ಕೊಡ್ತಾರಂತೆ.
ಸರ್, ನಿಮಗೆ ಲೋನು ಅಪ್ರೂವಲ್ ಆಗಿದೆ ಸರ್, ಲೋನು ಲೋನ್ ಕೊಡ್ತೀರಾ ಸರ್?
ಸುಮ್ಮನೆ ಪುಕ್ಸಟ್ಟೆ ಕೊಡೋದಾದ್ರೇ ಇಸ್ಕೊಬೋದು, ಮತ್ತು ತಿಂಗಳ ತಿಂಗಳ ಕಟ್ಕೊಂಡು ಹೋಗ್ಬೇಕಲ್ಲ, ಹೆಂಗೆ ಇಸ್ಕೊಳ್ಳೋದು?
ಈ ಥರ ವಿಚಾರನ ಕೆಲವರು ಕೇಳ್ಬಿಟ್ರೆ, ಅಕ್ಕ ಏನಕ್ಕೆ ಕೊಡ್ಬೇಕು ಹೇಳಿ, ಎಲ್ಲಿ ಬರ್ಬೇಕು ಹೇಳಿ, ಇವತ್ತೇ ಹಾಕಿ ಆಗಲೇ ಹಾಕಿ ಅಂತಾರೆ ಅಂತಾರೆ.
ಹ್ಞೂ ಅಂತಾರೆ.
ಅಪ್ಪಸಲಿ ಅವ್ರಿಗೆ
ಇವು ಅಂದ್ರೆ ಸ್ವಲ್ಪ ಅಸಡ್ಡೆ.
ಬಟ್ಟೆ ಎಲ್ಲ ಫುಲ್ ನಿಮ್ಮವೇ ರೀ, ಒಂದು ಬ್ಯಾಚು.
ಇವು
ಹ್ಞೂ
ಇದು ನಂದು,
ಅದೊಂದು ನಂದು.
ಇದು ನಂದು,
ಹಾಂ ಅದು ಹ್ಞೂ ಅದು ನಿಮ್ಮ ಮಗಂದು, ಅದೇ ನಿಮ್ಮ ಮಗಂದು,
ಇದು ನಂದು, ಇದು ನಂದು.
ನಿಮ್ಮ ಮಗಂದು.
ಅಷ್ಟೇ, ಇನ್ನೆಲ್ಲ ನಿಮ್ಮವೇ.
ಇದು ನಂದು,
ಅದೇ ನಿಮ್ಮ ಮಗಂದು.
ಇದೊಂದೇ ನಂದು.
ಅಲ್ಲೇ ಒಣಾಕಿರೋವೆಲ್ಲ ನಿಮ್ಮವೇ,
ಹಾ, ಇದು ಪ್ಯಾಂಟು ನಂದು.
ಅದೊಂದು ನಂದು.
ಹ್ಮ್, ಒಂದ್ ಶರ್ಟ್ ಹಾಕ್ಬಿಟ್ಟು ಎಲ್ಲ ನಿಮ್ಮ ಹಾಕ್ಬಿಟ್ಟು ನಂದು ಅಂತೀರ.
ಇಲ್ಲ ಇಲ್ಲ ನೋಡಿ ಅಲ್ಲಿ ಎಷ್ಟೊಂದು ಒಣಾಕಿದ್ರೆ ಅವೆಲ್ಲ ನಿಮ್ಮವೇ ತಾನೆ, ಅವೆಲ್ಲ ನಿಮ್ಮವೇನೆ. ನಮ್ಮ ಒಂದೆರಡು ಅಷ್ಟೇನೆ, ನಾವು ಬೇರೆ ತೊಳ್ಕೊತೀವಿ,
ಅಲ್ವಾ?
ಕರೆಕ್ಟ್.
ನಮ್ಮ ಒಂದು ಬ್ಯಾಚ್ ಹಾಕೊಂಡು ತೊಳ್ಕೊತೀವಿ. ಇವು ಈ ಬಿಸಿಲಿಲ್ಲ ಏನಿಲ್ಲ, ಒಣಗಲ್ಲ ರೀ ಇವು. ಸುಮ್ಮನೆ ಒಣಾಕೋದು, ಸ್ವಲ್ಪ ನೀರೆಲ್ಲ ಒಣಗ್ದಂಗೆ ಆದಮೇಲೆ ತೆಗೆದು ಒಳಗಡೆಗೆ ಹಾಕಬೇಕು.
ಒಳಗಿಡೋದು. ಹ್ಮ್,
ಒಳಗಡೆಗೆ ಎಲ್ಲೆಲ್ಲಿ ಸೋಫಾ, ಸೊಳ್ಳೆ ಪರ್ದೆ ಅದ್ರ ಮೇಕೆಲ್ಲ ಹಾಕೊಂಡ್ರು ನೋಡಪ್ಪ.
ಒಂದು ಹೇರ್ ಡ್ರೈಯರಲ್ಲಿ ಹೇರ್ ಬಿಡು,
ಹ್ಞೂ ಹಂಗೆ ಹೊಡೆದ್ರು ಹಂಗೆ ಹೊಡೆದ್ರೂ ಹೋಗಲ್ಲ ತಾಳಿ, ಅದು ಒಣಗಲ್ಲ.
ಸ್ವಲ್ಪ ಒಣಗುತ್ತೆ ಒಣಗುತ್ತೆ.
ತಿಂದ್ರ ತಿಂಡಿಯಾ?
ಓ, ನಾವು ತಗೊಂಡ್ವಿ,
ಹೆಂಗಿತ್ತು ಬಿಸಿಬೇಳೆಬಾತು?
ಬಿಸಿ ಬಿಸಿಯಾಗಿತ್ತು, ಚೆನ್ನಾಗಿತ್ತು, ಸೂಪರ್.
ಚೆನ್ನಾಗಿತ್ತಾ ರೀ?
ಸಂದವಾಗಿತ್ತು, ಸಂದವಾಗಿ.
ನೀನು ಈಗ ಅಲ್ಲುತ್ತಾ ಇದೀಯಾ, ಸುಮ್ಮನೆ ಇರು.
ಅವ್ನು ಬರೀ ಘಮ ಕುಡ್ಕೊ ಬಂದಾನೆ.
ಘಮ ಕುಡ್ಕೊ ಬಂದವನೇ ಅವನು. ಇವಾಗ ನಾನು ತಿನ್ನಬೇಕು ಬಿಸಿಬೇಳೆಬಾತು. ತಿನ್ನೋಣ ಬಿಸಿಬೇಳೆ ಬಾತ್. ಇವು ಏನು ಕೆಲಸನೂ ಮಾಡೋಕ್ಕಾಗ್ತಾ ಇಲ್ಲ. ಬಿಸಿಬೇಳೆ ಬಾತ್ ರೆಡಿಯಾಗಿದೆ. ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಡಾಕ್ಟ್ರು ಮಾತ್ರೆ ಇದ್ದಂಗೆ ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ. ಮಳೆ ಅಲ್ವಾ, ಹಂಗಾಗಿ ತಿನ್ಕೊಂಡು ಇರೋಕೆ ಆರಾಮಾಗಿ ಮನೆ ಹತ್ರನೇ. ರಜೆ ಮಾಡಿದ್ದೀವಲ್ವ, ಕ್ಯಾಂಟೀನ್ ಬೇರೆ, ಹಂಗಾಗಿ ಮೂರು ಟೈಮಿಗೆ ಆಗಂಗೆ ಮಾಡಿಟ್ಟಿದ್ದೀನಿ. ಹರಿ ಬೆಳಗ್ಗೆ ರಾತ್ರಿ, ಸಾರಿ ಬೆಳಗ್ಗೆ ಮಧ್ಯಾಹ್ನ ರಾತ್ರಿ ಹಾಂ ಡಾಕ್ಟ್ರು ಮೂರು ಟೈಮಿಗೆ ಮಾಡಿ ಇಟ್ಬಿಟ್ಟಿದ್ಯಾ ಅಂತ ಅಂದರು.
ಮೂರು ತಿಂಗಳ ತಿನ್ನದೆ ಮೂರು ಫುಲ್
ಮತ್ತು ಇನ್ನೇನು ಮಾಡೋದು, ಮಳೆಗೂ ಅದಕ್ಕೂ ಪದೇ ಪದೇ ಅಡುಗೆ ಮಾಡೋದು, ತಿಂಡಿ ಮಾಡೋದು ಯಾರು ಮಾಡ್ತಾರೆ?
ಚಳಿ ಚಳಿ.
ಮನೆ ಹತ್ರ ಇದ್ದಾಗ ಏನೇನಾದ್ರು ತಿನ್ನಬೇಕು ಅಂತ ಅನಿಸುತ್ತೆ. ತಿನ್ನಬೇಕು ಅನ್ನಿಸ್ದಾಗ ಎಲ್ಲ ಬಿಸಿಬೇಳೆ ಭಾತ್ ಹಾಕೊಂಡು
ಇದು ಸ್ವಲ್ಪ ಹಾಲಿನ ಒಂಥರ ಅನ್ನ ಸಾಂಬಾರು ಮುದ್ದೆ ಊಟ ಎಲ್ಲ ಮಿಕ್ಸ್ ಹಂಗೆ.
ತಿನ್ನೋದು. ಹ್ಞೂ ಅನ್ನನೂ ಇದೆ ಇದರಲ್ಲಿ, ಸಾಂಬಾರು ಇದೆ, ವೆಜಿಟೇಬಲ್ಸು ಇದೆ, ಎಲ್ಲ ಮಿಕ್ಸು, ಪಲಾವ್ ಥರನೂ ಆಗುತ್ತೆ ಅಲ್ವೇನ? ಹ್ಞೂ ಬೂಂದಿ ಖಾರನೂ ಇದೆ ಸ್ವಲ್ಪ, ಹಾಕೊಳ್ಳೋಣ.
ನೀವು ಕೊಟ್ಟಿದ್ರಲ್ಲ ಅದು ಅಷ್ಟು ಕಷ್ಟ ಅಂತ ಕೊಟ್ಟಿರಲ್ಲ, ಎಲ್ಲ ಒಟ್ಟಿಗೆ ಹಾಕೊಂಡ್ ತಿಂದಿದ್ದು.
ಹ್ಞೂ ಹ್ಞೂ ಹೌದಾ, ಕಾಫಿ ಮಾಡ್ತೀನಂತೆ.
ಕಾಫಿ ಇಲ್ಲ.
ಸಖತ್ ಚೆನ್ನಾಗಿ ಬಂದಿದ್ದಲ್ಲ.
ಬಿಸಿಬೇಳೆಬಾತ್ ಸೂಪರ್ ಇದೆ.
ಹ್ಞೂ ಬಿಸಿಬೇಳೆ ಬಾತೇನೋ ತಿಂದಾಯಿತು. ಇವಾಗ ಒಂದು ಲೋಟ ಕಾಫಿ ಮಾಡ್ಕೊಳ್ಳೋಣ ಅಂತ ಮಾಡ್ತಾ ಇದ್ದೀನಿ. ಏನು ಮಾಡೋದು ಅಂತಲೇ ಗೊತ್ತಾಯ್ತಾ ಇಲ್ಲ. ಮಳೆ ಬರ್ತಿದೆಯಲ್ಲ, ಏನು ಮಾಡೋದು ಎಂತ ಮಾಡೋದು, ಸುಮ್ಮನೆ ತಿನ್ನೋದು ಕೂತ್ಕೊಳ್ಳೋದು ಅದೇ ಆಗೈತೆ. ಹರಿ ಭುವನು ಟಿ ವಿ ನೋಡ್ತಿದ್ದಾರೆ. ಆ ಟಿ ವಿನೂ ತಾನೇ ಎಷ್ಟೊತ್ತು ನೋಡೋದು, ಮೊಬೈಲ್ ತಾನೇ ಎಷ್ಟೊತ್ತು ನೋಡೋದು, ಏನು ಕೆಲಸ ಮಾಡೋದು. ಬಂದಿತ್ತು ಬಿಸಿಬೇಳೆ ಬಾತ್ ಇವತ್ತು, ಚೆನ್ನಾಗಿ ಬಂದಿತ್ತು ಬಿಸಿಬೇಳೆ ಬಾತ್ ಇವತ್ತು. ಹಾಲು ಕಾಯೋದಕ್ಕೆ ಇಟ್ಟಿದ್ದೀನಿ. ಏನು ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ. ಮಳೆ ಅಲ್ವಾ, ಎಲ್ಲೂ ಹೊರಗಡೆ ಹೋಗಂಗಿಲ್ಲ, ಏನೂ ಇಲ್ಲ. ಅಲ್ದಲೇ ಹರಿ ಕ್ಯಾಂಟೀನಿಗೂ ಇವತ್ತು ರಜಾ ಮಾಡಿದ್ದಾರೆ. ಕ್ಯಾಂಟೀನ್ ಕೆಲಸ ಇದ್ದಾಗ ಅನ್ಕೋತಾ ಇರ್ತೀವಿ ಯಾವಾಗ್ಲೂ, ಅಯ್ಯೋ ರಜಾ ಮಾಡ್ಕೊಂಡು ಅಡುಗೆ ಮಾಡ್ಕೊಳ್ಳೋದು ಊಟ ಮಾಡ್ಕೊಳ್ಳೋದು ಸುಮ್ಮನಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ವ ಅಂತ. ಸುಮ್ಮನಿದ್ರೆ ಇರೋದಕ್ಕಾಗೋದಿಲ್ಲ, ಏನೋ ಒಂದು ದಿವಸ ಇರ್ಬೋದು. ಮೊನ್ನೆನೂ ಮಾಡಿರಲಿಲ್ಲ ನಾವು ಕ್ಯಾಂಟೀನ್, ಅಂದರೆ ಇಷ್ಟೊಂದು ಮಳೆ ಅಲ್ವಾ, ಸ್ವಲ್ಪ ಕಸ್ಟಮರ್ಗಳು ಕಮ್ಮಿ ಆಗಿದ್ದಾರೆ. ಮತ್ತು ಏನಂದರೆ ನಮಗೂ ಮಾಡೋದಕ್ಕೆ ಆಗ್ತಾಯಿಲ್ಲ, ಹಾಗಾಗಿ ರಜೆ ಮಾಡ್ಕೊಂಡಿದ್ದೀವಿ. ಕಾಫಿ ಮಾಡ್ಕೊಂಡು ಕುಡಿಬೇಕು, ಬಿಸಿಬೇಳೆ ಭಾತ್ ತಿಂದು ಕಾಫಿ ಮಾಡ್ಕೊಂಡು ಕುಡಿದು ಕೂತ್ಕೊಳ್ಳೋದು, ಇನ್ನೇನು ಮಾಡೋದು. ಇವತ್ತು ಮಾಡಬೇಕು ಅಂತ ಅಂದ್ಕೊಂಡಿದ್ರು ಹರಿ, ನಿನ್ನೆ ಮಾಡಿದರು, ಇವತ್ತು ಮಾಡಬೇಕು ಅಂತ ಅಂದ್ಕೊಂಡಿದ್ರು. ಏನಾಯಿತು ಅಂದರೆ ಇವರಿಗೆ ಐಟಮ್ಸೇ ಸಿಗಲಿಲ್ಲ, ಸ್ವಲ್ಪ ತುಂಬ ಕಮ್ಮಿ ಇದೆ ಅಂತ ಅಂತ ಹೇಳಿದ್ರು. ಅಷ್ಟು ಕಮ್ಮಿ ತಂದರೆ ನಾವು ಎಷ್ಟು ಕೆಲಸ ಮಾಡ್ತೀವಿ ಮಾಮೂಲಿ ಅಷ್ಟು ಮಾಡಲೇಬೇಕು. ಹಂಗಾಗಿ ಇನ್ನು ತುಂಬ ಕಮ್ಮಿ ಮಾಡ್ಕೊಂಡೇನೋ ತೆಗಿ ಅಂತ ಮಾಡಲಿಲ್ಲ. ತಿನ್ನೋ ತಿನ್ನಲ್ವೇನೋ
ಏನು ತಿನ್ನು ತಿನ್ನು ತಿನ್ನು.
ರೈಸ್ ತಿನ್ನಲ್ವಾ? ಯಾಕೆ ಬಿಡು, ಅಲ್ಲಿ ತಗೊಂಬೇಡ, ತಿನ್ನು ಫಸ್ಟು, ತಿಂದ್ಬಿಟ್ಟು ಆಮೇಲೆ ತಗೊಂಡು ತಿನ್ನು. ನಿನ್ನ ನಾಟಕ ಬೇಡ ಪ್ಲೀಸ್, ಬೇಡ ಏನು ಬೇಡ, ಫಸ್ಟ್ ತಿನ್ನು, ರೈಸ್ ತಿನ್ನು, ಎಷ್ಟಾಗುತ್ತಷ್ಟ, ಆಮೇಲೆ ಏನು ಬೇಕು ತಗೋ ತಿನ್ನು.
ಪ್ಲೀಸ್. ಬೇಡ, ಇದು ಬ್ಯಾಡ,
ಯಾಕೆ ಬೇಡ ಇಂಥದಕ್ಕೆ?
ಚೆನ್ನಾಗಿಲ್ಲ ಚೆನ್ನಾಗಿಲ್ಲ,
ಬ ತಿಂದಲ್ಲೇ ಅದು ಹೆಂಗೆ ಚೆನ್ನಾಗಿಲ್ಲ ಅಂತ ಹೇಳ್ತೀಯ?
ಬ್ಯಾಡ.
ಬೇಡ ಬಿಡು, ನಡಿ ಸೈಡಿಗೆ ಹೋಗು, ಮುಟ್ಬೇಡ ಫೋನು, ಬಾಳೆಹಣ್ಣು ಮುಟ್ಬೇಡ, ಬಾಯಿ ಕಡೆ ನಡಿ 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 ನಡಿ. ತಿನ್ನಕ್ಕಾಗದೇ ಇದ್ಮೇಲೆ ಏನು ತಿನ್ನಕ್ಕಾಗಬಾರ್ದು, ಅದೇ ಹೆಂಗೆ ಬಾಳೆಹಣ್ಣು ತಿನ್ನಕ್ಕಾಗ್ಬಿಡುತ್ತಾ? ಗಂಟಲು ಹಿಡಿಯುತ್ತೆ. ಅದಾದರೆ ಬಿಸಿಬೇಳೆ ಭಾತ್ ಆದ್ರೆ ಹಿಡಿತಿಲ್ಲ. ನಾನೇನು ಇಷ್ಟು ತಿನ್ನು ಅನ್ನಿಲ್ಲ, ಎಷ್ಟಾಗುತ್ತೋ ಅಷ್ಟು ತಿನ್ನು, ಒಂದು ಗುಕ್ಕಲ್ಲ, ನಾರ್ಮಲಾಗಿ ಎಷ್ಟು ತಿನ್ನಬೇಕು ಅಷ್ಟು ತಿನ್ನಬೇಕು.
ಆಯ್ತು, ಒಂದು ಗುಕ್ ತಿನ್ಬಿಟ್ಟು ಒಂದು ಇಡೀ ತಿನ್ಬಾರ್ದಾ?
ತಿನ್ನು, ಹೊಟ್ಟೆಗೆ ಊಟ ಇರಲ್ವಲ್ಲ,
ಅಯ್ಯೋ ಬಾ,
ಹೋಬರಾಗ ಆಡಬೇಡ,
ಅಯ್ಯಯ್ಯೋ, ಇದೆಲ್ಲಿ ಚಮಚ ಚಮಚು
ಹೊಟ್ಟೆಗೆ ಊಟ ಇರಲ್ವಲ್ಲ, ಅದನ್ನ ನೆನ್ಪು ನೆನ್ಪು ಮಾಡ್ಕೋಬೇಕು. ಅವರೆಲ್ಲ ಎಷ್ಟು ಕಷ್ಟಪಡ್ತಾ ಇರ್ತಾರೆ ಒಂದು ಹೊತ್ತು ಊಟಕ್ಕಾಗಿ ಅಂತ. ಮಾಡಿಟ್ಟು ತಿನ್ನೋದಕ್ಕೆ ಜಂಬ ನಿಮಗೆಲ್ಲ. ಸುಮ್ಮನೆ ಎಲ್ಲನೂ ಕದಲಬಾರ್ದು, ಹಾಳಾಗುತ್ತೆ. ಸುಮ್ಮನೆ ಸೈಡಲ್ಲಿ ಒಂದು ಕಡೆಯಿಂದ ಹಾಕೋಬೇಕು.
ತುಪ್ಪ ಹಾಕೊಂಡ್ರೆ ಚೆನ್ನಾಗತ್ತೆ ಅದಕ್ಕೆ.
ತೆಗಿಯ, ಸಾಕು ಸಾಕು, ಫಸ್ಟ್ ಅಷ್ಟು ತಿನ್ನು, ಬಿಡ್ಬೇಡ.
ಯಾ ಇದು ಆ ಕಡೆಯಿಂದ ಸಣ್ಣದೈತಿ.
ಆ ಬೂಂದಿ ಯಾಕೋ ಒಂಥರ ಮಳೆ ಚಳಿಗೆ ಅವತ್ತಂದು ಇಟ್ಟಿದ್ವಿ, ಮೆತ್ತಗಾದಂಗೆ ಆಗಿದೆ. ಹಂಗೆ ತಿನ್ನು, ಇಲ್ಲಾಂದ್ರೆ ಹಾಕೊಳ್ಳೋದಾದ್ರೆ ಹಾಕಬೇಕಿದ್ರೆ.
ಮತ್ತೆ ಇದು ಸ್ಪೂನ್ ಕೊಡಮ್ಮ, ಸ್ಪೂನು.
ಸ್ಪೂನ್ ಇಲ್ವಾ
ಹ್ಞೂ ಹ್ಞೂ
ನೋಡ ಅದ್ರೊಳಗೆ, ಅದ್ರೊಳಗಿಲ್ಲ ಬಿಡು, ಇಲ್ಲಿ ತಕೊಡ್ತೀನಿ ಬಿಡು, ನಡಿ ಕೊಡ್ತೀನಿ ನಾನು. ಫ್ರೆಂಡ್ಸ್ ಹಂಗೇನೆ ಬೆಣ್ಣೆ ಬೆಣ್ಣೆ ಇತ್ತು ಕಾಯೋದಕ್ಕೆ ಅಂತ ಬೆಣ್ಣೆನ ಕಾಯಿಸೋಣ ಇವಾಗ. ಸೌಂಡ್ ಒಂಚೂರು ಕಮ್ಮಿ ಮಾಡ್ಕೊಳ್ಳಿ, ಬೋರ್ ಜಾಸ್ತಿ. ಬೆಣ್ಣೆ ನೋಡಿ ಒಂದೆರಡು ಸೇರಷ್ಟು ತಗೊಂಡು ಬಂದಿದ್ವಿ, ಅದನ್ನ ಇವಾಗ ಕಾಯೋದಕ್ಕೆ ಇಡ್ತಾ ಇದ್ದೀನಿ. ನಾನು ಏನೂ ಹಾಕ್ತಾ ಇಲ್ಲ, ಏನೇನೋ ಐಟಮ್ಸ್ ಎಲ್ಲ ಹಾಕ್ತಾರೆ ಕೆಲವರು, ಅದೇ ಶ್ರೇಷ್ಠ. ಅದಕ್ಕೆ ಏನೇನೋ ಹಾಕಿ ನೀವು ಅದನ್ನು ಟೇಸ್ಟ್ ಹಾಳು ಮಾಡಬೇಡಿ ಅಂತ ಯಾರ್ದೋ ಒಂದು ಪೇಜಲ್ಲಿ ನನಗೆ ಕೇಳಿದ ನೆನಪು. ಹಾಗಾಗಿ ನಾನು ಈ ಸರಿ ಏನೂ ಹಾಕ್ ಹಾಕ್ತೀರಾ ಹಾಗೇ ಕಾಯಿಸ್ತಾ ಇದ್ದೀನಿ. ಹಾಲು ಕೂಡ ಕಾದಿದೆ, ಕಾಫಿ ಮಾಡ್ಕೊಬೇಕು ಇವಾಗ. ನಾನು ಕೂಡ ಕೆನೆ ಏನಿದೆ, ಕೆನೆ ಬರುತ್ತಲ್ವ, ಅದನ್ನು ಏನು ಮಾಡ್ತಾಯಿದ್ದೀನಿ, ಶೇಖರಣೆ ಮಾಡ್ತಾ ಇದ್ದೀನಿ. ನಾನು ಒಂದು ದಿವಸ ಬೆಣ್ಣೆನ ಮಾಡ್ಕೊಬೇಕು ಮನೇಲಿ. ಇವಾಗ ಬೆಣ್ಣೆ ಕಾಯ್ತಾ ಇದೆ, ಕಾಯ್ಲಿ. ಬೆಣ್ಣೆ ಕಾದು ಕರಗಿ ತುಪ್ಪವಾಗುತ್ತದೆ. ತಗೊಳ, ಆಗಿಲ್ವೇನು ಇನ್ನೂ ತಿಂದು? ಎಷ್ಟೊತ್ತು ತಿಂತೀಯ? ಗಟ್ಟಿ ಗಿಡ್ಕ, ಗಟ್ಟಿ ಗಿಡ್ಕ, ಹುಷಾರು. ಬರೀ ಟಿ ವಿ ಇನ್ನು ಮಳೆಗೆ. ಯಾವ್ದು ಮೂವಿ?
ಯಾರೇ ಕೂಗಾಡಲಿ.
ಯಾರೇ ಕೂಗಾಡಲಿ. ನೀನು ತಿಂದು ತೆಗ್ದಿಟ್ಟವ ತೆಟ್ಟೆನಾ?
ಫ್ರೆಂಡ್ಸ್, ಹಾಗೇ ನಾನು ಒಂದು ಇನ್ಸ್ಟಾಗ್ರಾಮ್ ಪೇಜು, ಅಂದರೆ ಅದು ಜಾಲಿ ಜೋಡಿ ಅನ್ನೋ ಒಂದು ಪೇಜಿಂದ ನಾನು ಹಾಸನ್ ನಿಯರೇ, ನಮ್ಮದು ಹಾಸನ್ನೇ ಅವ್ರದ್ದು ಹಾಸನ್ನೇ, ಸಿಟಿ ಏರಿಯಾನೇ. ಅದು ಅವರು ಒಂದು ಪೇಜಿಂದ ಒಂದು ಜರ್ಕಿನ್ ಅಂದರೆ ಒಂದು ಒಂದು ಜರ್ಕಿನ ನಾನು ಬುಕ್ ಮಾಡಿದ್ದೆ. ಆ್ಯಕ್ಚುಲಿ ಅದು ಬಂತು ಇವತ್ತು. ಅದು three hundred three three hundred plus sixty rupees courier charger ಅಂತಂತ ಇಸ್ಕೊಂಡಿದ್ರು. ಸಿಟಿಯಿಂದ ನಮಗೆ ಏಳು ಕಿಲೋಮೀಟ್ರ್ ಆಗುತ್ತೆ, ಸಿಟಿ ಹೊರಗಲ್ವ ಅಂತಂತ ಇಸ್ಕೊಂಡಿದ್ರು. ಅದೊಂದು ಬಂತು. ನಾವು ಬುಕ್ ಮಾಡಿದ್ದು ಬ್ಲ್ಯಾಕ್ ಕಲರು, ಅವರು ಬ್ಲೂ ಕಲರ್ ಏನೋ ಕಳಿಸಿದ್ರು. ನಾನು ಯಾವ ಕಲರ್ ಆದರೆ ನೀನೇನು ಬಿಡಿ ಬಂದಿದೆಯಲ್ಲ, ಚೆನ್ನಾಗಿದ್ರೆ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಹರಿಗೆ ಅಷ್ಟು ಗೊತ್ತಾಗ್ಲಿಲ್ಲ, ಓಪನ್ ಮಾಡಿ ಹಿಡಿದು ನೋಡ್ತಾಯಿದ್ರು. ಆ್ಯಕ್ಚುಲಿ ಅದು ಯಾರೋ ಯೂಸ್ ಮಾಡಿರೋ ಜರ್ಕಿನ್ನ ಕಳಿಸಿದ್ದಾರೆ ಅವರು. ನಾನು ಆವಾಗಲೇ ಅವರಿಗೆ ಮೆಸೇಜ್ ಕೂಡ ಮಾಡಿದೆ, ಅವರೇನು ರಿಪ್ಲೈನೇ ಮಾಡಲಿಲ್ಲ. ನಾವು black colour double X L book ಮಾಡಿದ್ವಿ, ನೀವು ತ್ರಿಬಲ್ ಎಕ್ಸ್ ಎಲ್ ಕಳಿಸಿರಾ ಕಳಿಸಿದ್ದೀರಾ, ಅದರಲ್ಲೂ ಕಲರ್ ಬೇರೆ ಬೇರೆದು ಕಳಿಸಿದ್ದೀರಾ, it's okay. ಆದರೆ ನಾವು ಅದು ಯಾರೋ ಯೂಸ್ ಮಾಡಿರೋದನ್ನ ಹಾಕಿದ್ದೀರಾ, ಫುಲ್ ಕಾಲರ್ ಹತ್ರ ಎಲ್ಲ ಗಲೀಜಾಗಿದೆ, ಕೈದು ಶೋಲ್ಡರ್ ಎಂಡ್ ಹತ್ರ ಎಲ್ಲ ಗಲೀಜಾಗಿದೆ ಅಂತಂತ ಹಾಕಿದೆ. ಅವ್ರು ರಿಪ್ಲೈನೇ ಮಾಡಿಲ್ಲ ಒಂಚೂರು. ಸಖತ್ ಬೇಜಾರಾಯಿತು ನೋಡಿ. ನಾ ಸಿಟಿಯವರೇನೆ ಹುಡ್ಕೊಂಡು ಹೋದರೆ ಬೇಕಿದ್ರೆ ಅವರ ನಾವು ಮನೆಯೇ ಹುಡ್ಕೊಂಡು ಹೋಗ್ಬಿಡ್ತೀವಿ, ಅಷ್ಟು ಹತ್ರನೇ ಇರೋ ಅಂಥವ್ರು. ರಿಪ್ಲೈನೇ ಮಾಡಲಿಲ್ಲ ಅವರು ಒಂಚೂರು. ಈ ಥರ ಏನಾದ್ರು ಇನ್ಸ್ಟಾಗ್ರಾಮಲ್ಲೆಲ್ಲ ತೋರಿಸಿದೆಲ್ಲ ನೀಟಾಗಿ ಕೊಡ್ತಾರೆ ಅಂತ ತಗೊಳ್ಳುವಾಗ ಹುಷಾರಾಗಿ ತೊಗೊಬೇಕು ಅಷ್ಟೇ. ಇವಾಗ ಇನ್ನೂರು ಮುನ್ನೂರು ರೂಪಾಯಿಂದ ಆದರೆ ಓಕೆ ಅಂತ ಸುಮ್ಮನೆ ಆಗ್ತೀವಿ. ಐನೂರು ಸಾವಿರದವೆಲ್ಲ ಹಿಂಗೆ ಮಾಡಿದ್ರೆ ಒಂಥರ ಬೇಜಾರಾಗುತ್ತೆ. ಮತ್ತು ನಾವು ಅವರಿಗೆ ರಿಟರ್ನ್ ಕಳಿಸೋದು, ಅವ್ರು ಮತ್ತೆ ನಮಗೆ ಯಾವಾಗ ಕಳಿಸ್ತಾರೋ ಅಂತ ಅಂದ್ಕೊಳ್ಳೋದು. ನಾನು ನಿಜವಾಗ್ಲೂ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ, ನಾವು ಹಾಸನವರೇ ಅಲ್ವಾ ಚೆನ್ನಾಗಿರೋದೇ ಕಳಿಸ್ತಾರೆ ಅಂತ ಅಂತ ಅಂದ್ಕೊಂಡಿದ್ದೆ. ಸಖತ್ತು ಒಂಥರ ಏನು ಸಖತ್ ಬೇಜಾರಾಯಿತು ಅಂತ ಅಂತ ಹೇಳ್ಬೋದು. ಅದರಲ್ಲೂ ರಿಪ್ಲೈ ಮಾಡದೇ ಇರೋದವರು ಇನ್ನೂ ಅರ್ಧ ಬೇಜಾರಾಯಿತು ಅಂತ ಅಂತ ನನಗಂತ ಅನ್ನಿಸ್ತು. ಹಾಗೆಯೇ ಅಜ್ಜಿ ಊರಿಂದ ಪಪ್ಪಾಯ ಹಣ್ಣು ತಂದಿದ್ವಲ್ವ ನಾವು ನಮ್ಮ ಅಜ್ಜಿ ಊರಿಗೆ ಹೋದಾಗ, ಅದ್ರಲ್ಲಿ ಒಂದು ಹಣ್ಣಾಗಿತ್ತು, ಅದನ್ನು ಕಟ್ ಮಾಡ್ಕೊಂಡು ತಿಂತಾಯಿದ್ವಿ. ಬೆಳಗ್ಗೆಯಿಂದ ಮನೇಲಿ ಇದ್ದಿದ್ರಿಂದ ಏನಾದ್ರು ಸುಮ್ಮನೆ ತಿನ್ನೋದು ಕೂತ್ಕೊಳ್ಳೋದು ಅದೇ ಥರ ಕಾಲ ಕಳೆದೋಯ್ತು ಇವತ್ತು. ಆಲ್ರೆಡಿ ಸಂಜೆ ಆಗಿದೆ. ಇವಾಗ ಬೋಂಡ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಚಳಿಗೆ ಬೋಂಡ ಚೆಂದ ಅಲ್ವಾ, ಹಾಗಾಗಿ ಮಾಡ್ತಾ ಇದ್ದೀನಿ. ಹರಿ ಪಾತ್ರೆ ತೊಳ್ಕೊಡ್ತೀನಿ ತೊಳ್ಕೊಡ್ತೀನಿ ಅಂತ ಮಧ್ಯಾಹ್ನದಿಂದ ಯಾಮರ್ಸಿದ್ರು, ಹಂಗೆ ಬಿದ್ದವೆ. ಈಗ ಕೇಳಿದ್ರೆ ಬೋಂಡ ಮಾಡಿಕೊಡು, ಆಮೇಲೆ ತಿಂದು ಅದ್ರದ್ದೆಲ್ಲ ಬೀಳುತ್ತಲ್ವ, ಅದೆಲ್ಲ ಒಟ್ಟಿಗೆ ಸೇರಿಸಿ ತೊಳ್ಕೊಡ್ತೀನಿ ಅಂದವ್ರೆ. ಶೀತ ನೀನು ತೊಳಿಬೇಡ ಅಂತ. ನೋಡೋಣ ಕೊನೆಗೆ ತೊಳ್ಕೊಡ್ತಾರ ಹೆಂಗೆ ಗೊತ್ತಾಗುತ್ತೆ. ಆಲ್ರೆಡಿ ತಿಂತಾ ಇದ್ದಾರೆ ಬೋಂಡನ, ಒಂದ್ಸತಿ ಬೇಯಿಸ್ಕೊಟ್ಟೆ, ಇನ್ನೊಂದ್ಸರಿ.
ನಾಲ್ಕು ದಿನ ನಂಗೆ ನಾಳೆಗೂ ರಜಾ, ನಾಲ್ಕು ದಿನ ರಜಾ
ನನ್ನ ಮಗನಿಗೆ ನಾಳೆಗೂ ರಜಾ ಅಂತೆ, ಶುಕ್ರವಾರನೂ ರಜಾ ಅಂತೆ. ನಡಿ ನಡಿ, ಬೇಯಿಸ್ಕೊಡ್ತೀನಿ ನಡಿ.
ಆಯಿಲ್ವಾ? ಕೂಡ
ಆಯಲ್ ಹತ್ರ ಬರಬಾರ್ದು. ಬೇಡ, ಅದಿರಲಿ ಅದಿರಲಿ.
ಬೇಕು ಬೇಕು.
ತಿನ್ನಕ ಇದೊಂಥರ ಚೆನ್ನಾಗಿರುತ್ತೆ. ಹ್ಞೂ, ಉಡಿ ಉಡಿ ಇರುತ್ತಲ್ಲ ಅದು. ತತ್ತಿ ನಡಿ, ಇದು ಹಾಳಾಗುತ್ತೆ. ನಿಧಾನಕ್ಕೂ.
ಸಾಸ್ ಪರವಾಗಿಲ್ಲ ಕಣಮ್ಮ, ಚೆನ್ನಾಗೈತೆ.
ಹ್ಞೂ, ಮಕ್ಕಳಿಗೆಲ್ಲ ಹಾಸನದಲ್ಲಿ ರಜಾ ಕೊಟ್ಟಿದ್ದಾರೆ. ಹಾಸನ ಸುತ್ತಮುತ್ತ ತಾಲೂಕುಗಳು ಎಲ್ಲದಕ್ಕೂ ರಜಾ ಕೊಟ್ಟಿದ್ದಾರೆ. ಶುಕ್ರವಾರನೂ ರಜಾ ಕೊಟ್ಟಿದ್ದಾರೆ ಮಳೆ ಅಂತ. ಫ್ರೆಂಡ್ಸ್, ನಾನು ಇದಕ್ಕೆ ಆಲೂಗೆಡ್ಡೆ ತುರಿ ಮತ್ತು ಕ್ಯಾರೆಟ್ ತುರಿ, ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ ಮತ್ತು ಸಾಂಬಾರು ಸೊಪ್ಪು ಹಾಕಿದ್ದೀನಿ. ಸ್ವಲ್ಪ ಕರ್ಬೇವಿನ ಸೊಪ್ಪು ಇದ್ರೂ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ಏನಂದರೆ ತುಂಬ ಕಡಲೆ ಹಿಟ್ಟು ಹಾಕಿ ಜಾಸ್ತಿ ಗಟ್ಟಿ ಕಲಿಸ್ಬಾರ್ದು. ಗಟ್ಟಿ ಅಂತಂದರೆ ಕಡಲೆ ಹಿಟ್ಟಿನ ಕೋಟಿಂಗ್ ಜಾಸ್ತಿ ಇರಬಾರ್ದು. ಹಾಗೇ ಸ್ವಲ್ಪ ಕಮ್ಮಿಗಿದ್ದರೆ ಈ ಥರ ಕ್ರಿಸ್ಪಿಯಾಗಿ ಒಂಥರ ಏನು ಪಕೋಡ ಥರ ಬರುತ್ತೆ, ತುಂಬಾ ಟೇಸ್ಟ್ ಇರುತ್ತೆ. ಮಾಮೂಲಿ ಬೋಂಡಗಿಂತ ಬೇರೆ ಥರ ಟೇಸ್ಟ್ ಕೊಡುತ್ತೆ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಈ ಥರ ಒಂದ್ಸರಿ ಟ್ರೈ ಮಾಡಿ ಫ್ರೆಂಡ್ಸ್. ಇದ್ರದ್ದೇ ನನ್ನ ಮಗ ಈ ಥರದ್ದು ಕ್ರಿಸ್ಪಿಯಾಗಿರುತ್ತಲ್ವ, ಅದನ್ನು ತಗೊಂಡು ತಿಂತಾಯಿದ್ದ. ಅದೇ ತುಂಬ ಟೇಸ್ಟಿಯಾಗಿರುತ್ತೆ ನೋಡಿ. ಮಾಮೂಲಿ ಬೋಂಡಕ್ಕಿಂತ ಸ್ವಲ್ಪ ಈ ಥರ ಮೇಲ್ಗಡೆ ಎಲ್ಲ ಚೆನ್ನಾಗಿ ಬರುತ್ತೆ, ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಇದು. ಈ ಥರ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು, ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much ಇಷ್ಟ ತನಕ ಈ ವಿಡಿಯೋ ನೋಡಿದ್ದಕ್ಕೆ. ಎಲ್ಲರಿಗೂ ಬಾಯ್ ಬಾಯ್.